ಕೆಆರ್ಪುರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಲೋಕಾಯುಕ್ತ ದಾಳಿ ನಡೆದಿದೆ. ದಾಖಲೆ ಪತ್ರಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಸಾರ್ವಜನಿಕರಿಂದ ನಿರಂತರವಾಗಿ ದೂರು ಕೇಳಿಬಂದ ಹಿನ್ನೆಲೆಯಲ್ಲಿ ದಾಳಿ ಮಾಡಲಾಗಿದೆ. ಬೆಂಗಳೂರು ಪೂರ್ವ ತಾಲೂಕು ಕೆಆರ್ಪುರದ ಸಾರ್ವಜನಿಕ ಆಸ್ಪತ್ರೆ ಇದು. ಕೋಲಾರ ತಾಲೂಕಿನ ಕೋಲಾರ ಲೋಕ ಎಸ್ಪಿ ಆದ ಉಮೇಶ್ ನೇತೃತ್ವದಲ್ಲಿ ದಾಳಿಯನ್ನ ಮಾಡಲಾಗಿದೆ. ಮಧ್ಯಾಹ್ನ 12 ಗಂಟೆಗೆ ದಾಳಿ ನಡೆಸಿದ್ದಾರೆ ಅಧಿಕಾರಿಗಳು. ಸತತ 4 ಗಂಟೆಗಳಿಂದಲೂ ಕೂಡ ದಾಖಲೆ ಪತ್ರಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ಕೋಲಾರ ಲೋಕ ಎಸ್ಪಿ ಉಮೇಶ್ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದಾಗಿದೆ. ಮೊಹಮ್ಮದ್ ಮುಜಾವರ್ ಲೋಕಾಯುಕ್ತ ನ್ಯಾಯಾಧೀಶರು ಕೂಡ ಭಾಗಿಯಾಗಿದ್ದಾರೆ. ಕೆಆರ್ಪುರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಲೋಕ ದಾಳಿಯಾಗಿದೆ. ಲೋಕಾಯುಕ್ತ ಅಧಿಕಾರಿಗಳು ದಾಖಲೆ ಪತ್ರಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ನಿರಂತರವಾಗಿ ದೂರನ್ನ ಕೊಡ್ತಾನೇ ಇದ್ರು ಈ ಆಸ್ಪತ್ರೆ ಮೇಲೆ ಲಂಚ ಇದೆ, ಲಂಚ ಪಡಿತಾ ಇದ್ದಾರೆ ಅನ್ನೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಹಾಗಾಗಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ಅಲ್ಲಿನ ದಾಖಲೆ ಪತ್ರಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ. ಬೆಂಗಳೂರು ಪೂರ್ವ ತಾಲೂಕು ಕೆಆರ್ಪುರದ ಸಾರ್ವಜನಿಕ ಆಸ್ಪತ್ರೆ ಇದು ನೋಡಿ. ಸಾರ್ವಜನಿಕ ಆಸ್ಪತ್ರೆಗೂ ಕೂಡ ಲೋಕಾಯುಕ್ತರು ಎಂಟ್ರಿ ಕೊಡ್ತಾರೆ. ಸೊ ಹಾಗಾಗಿ ಭಯ ಇಲ್ಲದೆ ಲಂಚ ಕೇಳೋ ಮುನ್ನ ಹುಷಾರ್ ಅನ್ನೋದನ್ನ ನಾವು ಈ ಮೂಲಕ ಹೇಳಬೇಕಾಗುತ್ತೆ.
ಅಲ್ಲಿ ಕೇಳು, ಅಲ್ಲಿ ಹೋಗಿ ಕೇಳ್ಬಿಟ್ಟು ಹೇಳಿದ್ರೆ ನಾನು ಪ್ರೈಸ್ ಹಾಕ್ತೀನಿ ನಿಮಗೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಾಲಕೃಷ್ಣ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಾಲಕೃಷ್ಣ, ಈಗ ಸಾರ್ವಜನಿಕ ಆಸ್ಪತ್ರೆಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು, ದಾಳಿ ನಡೆಸಿದ್ದಾರೆ. ಯಾವ ಹಂತದಲ್ಲಿದೆ ಪರಿಶೀಲನೆ? ಸಾರ್ವಜನಿಕರು ಏನೆಲ್ಲ ದೂರು ಕೊಡ್ತಾ ಇದ್ರು ಈ ಹಿಂದಿನಿಂದಲೂ ಕೂಡ ಈ ಆಸ್ಪತ್ರೆ ಮೇಲೆ?
ಆ ಶಿಲ್ಪ, ಕೆಆರ್ಪುರದ ಸಾರ್ವಜನಿಕ ಆಸ್ಪತ್ರೆ ಅಂದಾನೆ ಹಲವು ಗೊಂದಲಗಳ ಗೂಡಾಗಿರೋದು ಅಂತಾನೆ ಹೇಳ್ಬಹುದು. ಹಲವು ದಿನಗಳ ಹಿಂದೆ ಗರ್ಭಿಣಿ ಮಹಿಳೆಯರನ್ನು ಏನು ನೆಲ ಮಹಡಿಯಲ್ಲಿ ಮಲಗಿಸಿರುವಂತ ಘಟನೆ ದೇಶದಾದ್ಯಂತ ಸುದ್ದಿಯಾಗಿತ್ತು ಅಂತಾನೆ ಹೇಳ್ಬೋದು. ಆ ಹಿನ್ನೆಲೆಯಲ್ಲಿ ಹಾಗೂ ಹಲವು ಕಡತಗಳು ಹಾಗೂ ಸಹಿ ವಿಚಾರ ಸೇರಿದಂತೆ ಅನೇಕ ತುರ್ತು ಚಿಕಿತ್ಸೆ ವೇಳೆ ಆ ಹಣದ ಬೇಡಿಕೆ ಇರಬಹುದು, ಬೇರೆ ತರಹದ ಬೇಡಿಕೆಗಳನ್ನು ಈ ಆಸ್ಪತ್ರೆಯಲ್ಲಿ ಸಾಮಾನ್ಯವಾಗಿ ದೂರುಗಳು ಬರ್ತಾ ಇರ್ತವೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಲೋಕಾಯುಕ್ತಕ್ಕೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಲೋಕಾಧಿಕಾರಿಗಳು ಇಂದು ದಾಳಿ ಮಾಡಿ ಅಧಿಕಾರಿಗಳು ಹಾಗೂ ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ. ಸಾರ್ವಜನಿಕರಿಂದ ನಿರಂತರವಾಗಿ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಈ ದಾಳಿ ಮಾಡಲಾಗಿದೆ. ಕೆಆರ್ಪುರದ ಪೂರ್ವ ತಾಲೂಕಿನಲ್ಲೇ 100 ಬೆಡ್ಗಳ ಆಸ್ಪತ್ರೆ ಇರುವ ಏಕೈಕ ಆಸ್ಪತ್ರೆ ಇದಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಆಸ್ಪತ್ರೆಯನ್ನು ಹೆಚ್ಚು ಜನ ಅವಲಂಬಿಸ್ತಾರೆ. ಆದ್ರೆ ಇಲ್ಲಿ ಹಣ ಹಾಗೂ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ದೂರು ನೀಡಿದ್ದಾರೆ. ಈ ಸಂಬಂಧ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಸತತ 4 ಗಂಟೆಗಳ ಪರಿಶೀಲನೆ ನಂತರ ಸೂಕ್ತ ಕ್ರಮಕ್ಕೆ ಮುಂದಾಗಿದ್ದಾರೆ. ಶಿಲ್ಪಾ.
ಓಕೆ, ಧನ್ಯವಾದ ಬಾಲಕೃಷ್ಣ ಡೀಟೇಲ್ಸ್ಗಾಗಿ.
ನಾನೇ ಆಲ್ಮೋಸ್ಟ್ ಮಾಡಿದ್ದೀನಿ. ಎಲ್ಲ ಪ್ರಿಪರೇಷನ್.
ಅಲ್ಲಿ ಕೇಳು, ಅಲ್ಲಿ ಹೋಗಿ ಕೇಳ್ಬಿಟ್ಟು ಹೇಳಿದ್ರೆ ನಾನು ಪ್ರೈಸ್ ಹಾಕ್ತೀನಿ ನಿಮಗೆ 500.
ಇಂಡಿಕೇಟಿವ್ ಸ್ಪೆಷಾಲಿಟಿ ಕೋರ್ಸ್ ಇದೆ ಅಂತ ಹೇಳ್ಬಿಟ್ಟು ಫಿಕ್ಸ್ ಆಗಿ ಹೋದೆ. ಆವಾಗ ಶ್ರೀರಾಮನವಮಿ ಟೈಮು, ಶ್ರೀರಾಮನವಮಿ ಯುಗಾದಿ ಹಬ್ಬ. ಆ ಯುಗಾದಿ ಟೈಮ್ಗೆ ಅಲ್ಲಿ ಸ್ವಲ್ಪ ಆ್ಯಕ್ಟಿವಿಟೀಸ್ ಜಾಸ್ತಿ ಇತ್ತು ಸ್ಕೂಲ್ ಹತ್ರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.